ರಮಣಕ್ಕ, ಎಲ್ಲಿ ಹೋಗ್ತಾ ಇದ್ದೀರಾ? ನಾನು ಬ್ಲೌಸ್ ಹೊಲಿಗೆ ಕೊಟ್ಟಿದ್ದೆ ಸರಿತಾಗೆ, ಇವತ್ತು ಕೊಡ್ತೀನಿ ಅಂದಿದ್ಲು, ಹೋಗಿ ತಗೊಂಡ್ ಬರ್ತೀನಿ. ಹೌದಾ? ಮತ್ತೆ ಕಮಲಕ್ಕನ ಹತ್ರ ಜಾಸ್ತಿ ಮಾತಾಡಕ್ ಹೋಗ್ಬೇಡ ರಮಣಕ್ಕ. ಬೇಡಪ್ಪ ಪ್ರೀತು, ಮನೆಗೆ ಹೋಗು ನೀನು, ನಾನು ಬೇಗ ಬಂದ್ಬಿಡ್ತೀನಿ.
ಸರಿತಾ ಆಂಟಿ, ಮನೆಗೆ ಹೋಗ್ತಾ ಇದೀಯಲ್ಲ ನೀನು? ನಾನು ಅವ್ರ ಮನೆಯಲ್ಲಿ ಮನ್ವಿತ್ ಜೊತೆ ಆಟ ಆಡ್ತೀನಿ.
ಅಲ್ಲಿ ತುಂಬಾ ಹೊತ್ತಿರಲ್ಲಪ್ಪ ನಾನು, ನನಗೂ ಮನೇಲಿ ಕೆಲಸ ಇದೆ, ನಾನು ಬೇಗ ಬಂದ್ಬಿಡ್ತೀನಿ. ನಿನ್ನ ಅಲ್ಲಿ ಬಿಟ್ಟು ಬಂದ್ರೆ ಮತ್ತೆ ವಾಪಸ್ ಹೆಂಗ್ ಬರ್ತೀಯ ನೀನು?
ನಾನು ಅವ್ನ್ ಜೊತೆ ಆಟ ಆಡಿ ನಾನು ಒಬ್ನೇ ವಾಪಸ್ ಬರ್ತೀನಿ.
ಸರಿ ಆಗಿದ್ರೆ ಬಾ, ನಾವು ನಿಮ್ ಜೊತೆ ಬರ್ತೀವಿ ರಮಣಕ್ಕ. ಹೌದಾ, ಬನ್ನಿ ಹೋಗೋಣ ಎಲ್ಲರೂ. ರಿಂಕಿ, ಅಮ್ಮ ಎಲ್ಲಿ?
ಆಂಟಿ, ಅಮ್ಮ ಹಾಸ್ಪಿಟಲ್ಗೆ ಹೋಗೈತೆ ಅಜ್ಜಿನ ಕರ್ಕೊಂಡು. ನಾವೆಲ್ಲರೂ ಮನೆ ಕಡೆ ಆಟ ಆಡ್ತಾ ಇದೀವಿ, ನೀನು ಬಾರೋ. ಅಮ್ಮ, ನಾನು ತುಂಬಾ ಲೇಟಾಗಿ ಮನೆಗೆ ಬರ್ತೀನಿ.
ಬೇಡಪ್ಪ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದ್ಬಿಡು.
ಅಮ್ಮ, ಪ್ಲೀಸ್.
ಸರಿತಕ್ಕ ಹಾಸ್ಪಿಟ್ಲ್ಗೆ ಹೋಗಿದ್ರಂತೆ, ಎಷ್ಟೊತ್ತಾಯ್ತು ಬಂದು? ಈಗ ರಮಣಕ್ಕ ಬರ್ತಾ ಇದ್ದೀವಿ, ಈಗಲೇ ಬರ್ತಾ ಇರೋದು. ನೀವೆಷ್ಟೊತ್ತಾಯ್ತು ಬಂದು? ನಿಮ್ದು ಬ್ಲೌಸ್ ರೆಡಿ ಆಗಿದೆ, ಕೊಟ್ಬಿಡ್ತೀನಿ ಬನ್ನಿ.
ಏನ್ ಸಬಿನಾ, ಈ ಕಡೆ ಬಂದ್ಬಿಟ್ಟಿದ್ಯಾ? ರಮಣಕ್ಕನೂ ಬಂದೈತೆ. ಏನ್ ರಮಣಕ್ಕ?
ಅಯ್ಯೋ ದೇವ್ರಿ, ಏನಾದರೂ ಮಾಡಿ ಮನೆಗೆ ತಪ್ಪಿಸ್ಕೊಂಡು ಹೋಗ್ಬೇಕು ಇಲ್ಲಿಂದ. ಕಮಲಕ್ಕನ ಕೈಗೆ ಸಿಕ್ಕದೆ ಅಂದ್ರೆ ಅಷ್ಟೇ ನಾನು ಚಟ್ನಿ. ಏನ್ ಸಬಿನಾ, ನೀನು ಒಬ್ಳೇ ಹೇಳ್ತಾ ಇದೀಯಾ? ರಮಣಕ್ಕ, ಮೊದಲು ನಾವು ಇಲ್ಲಿಂದ ಹೋಗೋಣ ಬಾ ರಮಣಕ್ಕ. ಯಾಕೆ ಸಬಿನಾ, ಏನಾಯ್ತು?
ಏನ್ರೇ ಅಮ್ಮ ಇದ್ದೀರಾ, ಇಬ್ರೇ ಮಾತಾಡ್ಕೊಂತ ಇದ್ದೀರಾ?
ಕುತ್ಕೊಳ್ಳಿ ಸಬಿನಕ್ಕ, ರಮಣಕ್ಕ, ಕಾಫಿ ಕೊಡ್ತೀನಿ. ಅತ್ತೆ ನೀವು ಕುತ್ಕೊಳ್ಳಿ, ನಿಮಗೂ ಕಾಫಿ ತಗೊಂಡ್ ಬರ್ತೀನಿ. ಸರಿತಕ್ಕ ಸರಿತಕ್ಕ, ಬೇಡ ಬೇಡ ಬೇಡ, ದಯವಿಟ್ಟು ಕಾಫಿ ಬೇಡ ಸರಿತಕ್ಕ, ನಾನು ಹೋಗ್ತೀನಿ ಮನೆಗೆ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಏನ್ ಮಾಡೋದು ಇವಾಗ, ಮಳೆ ಬೇರೆ ಬರ್ತಾ ಇದೆ, ಮತ್ತೆ ಮಳೆ ಶುರುವಾಗೋಯ್ತು.
ಕುತ್ಕೊಳ್ರಿ ಅಮ್ಮ ಇದ್ದೀರಾ, ಮನೆಗೆ ಹೋಗಿ ಏನು ಮಾಡ್ತೀರಾ? ಕೆಲಸ ಎಲ್ಲ ಮುಗಿಸಿರ್ತೀರಾ, ಕುತ್ಕೊಳ್ರಿ. ಕುತ್ಕೊಂಡು ಆರಾಮಾಗಿ ಕಾಫಿ ಕುಡ್ಕೊಂಡು ಹೋಗಿವ್ರಂತೆ, ಕುತ್ಕೊಳ್ಳಿ.
ಓ, ಕಮಲಕ್ಕನ್ ಕೇಳಿಸ್ತೈತೆ. ಹಾಂ, ಭಯ ಸದ್ಯ ಕಿವಿ ಸರೋಯ್ತಲ್ಲ. ಏನ್ ರಮಣಕ್ಕ, ಒಳ್ಳೊಳ್ಳೆ ಸರ ಬಳೆ ಎಲ್ಲ ಹಾಕೊಂಡ್ಬಿಟ್ಟಿದ್ಯಾ? ತಗೊಂಡೇನೋ ಬಂಗಾರದ ಒಡವೆ? ಹಾಂ, ಬಂಗಾರದ ಒಡವೆ ಅಲ್ಲ ರಮಣಕ್ಕ, ನಾನು ಪೇಟೆಗೆ ಹೋಗಿದ್ನಲ್ಲ ಅಲ್ಲಿ ತಗೊಂಡೆ. ಇದು ಗ್ಯಾರಂಟಿ ಒಡವೆ, ಒಂದು ವರ್ಷ ಗ್ಯಾರಂಟಿ ಕೊಟ್ಟವ್ರೆ. ಬಂಗಾರದ ಒಡವೆ ಹಾಕೊಂಡು ಊರೆಲ್ಲ ಏನು ತಿರ್ಗಾಡೋಕ್ಕಾಗುತ್ತೆ? ಏನೋ ಮದುವೆ ಫಂಕ್ಷನ್ನು ಅದು ಇದು ಏನಾದರೂ ಇದ್ರೆ ಹಾಕೊಂಡು ತಿರ್ಗಾಡ್ಬೋದು ಅಷ್ಟೇ. <laughs> ಓಹೋ, ನಿನ್ನ ಗಂಡ ಕುಡಿಯೋದು ಬಿಟ್ಬಿಟ್ಟ ನೀನು, ಅದಕ್ಕೆ ಮತ್ತೆ ಕುಡಿಟ್ಟಿರೋ ದುಡ್ಡೆಲ್ಲ ತಂದು ಒಡವೆ ಮಾಡಿಸ್ಕೊಟ್ಟವನೆ. ಎಷ್ಟಾಯ್ತು ಎಲ್ಲ? ಮತ್ತೆ ಕೇಳಿಸ್ತಾ ಇಲ್ಲ ಕಮಲಕ್ಕನ್ಗೆ. ಏನು ಶಬ್ನಮ್?
ಏನಿಲ್ಲ ಕಮಲಕ್ಕ, ಏನಿಲ್ಲ ಏನಿಲ್ಲ. ಹತ್ತತ್ರ ಒಂದು 3 ಲಕ್ಷನಾದ್ರೂ ಆಗಿರುತ್ತಲ್ಲ ರಮಣಕ್ಕ? ಕಮಲಕ್ಕ, ಇದು ಒರಿಜಿನಲ್ ಒಡವೆ ಅಲ್ಲ ಕಮಲಕ್ಕ. ಮತ್ತೆ ಗಿರ್ವಿ ಇಡ್ತಾನಂತ. ಅಯ್ಯ, ಅವ್ನು ಮಾಡಕ್ ಪಂಗ ಇಲ್ಲ, ಹೋಗು. ಅಯ್ಯೋ ಕಮಲಕ್ಕ, ನಾನೇನು ಹೇಳ್ತಾ ಇರೋದು ನೀವು ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಕಾಫಿ ತಗೊಳ್ಳಿಲ್ಲ, ಕಾಫಿ ಕುಡೀರಿ. ನಾವು ಹಾಸ್ಪಿಟ್ಲ್ಗೆ ಹೋಗಿದ್ವಿ ಕಣ್ರಮ್ಮ. ಏನು ನಮ್ಮ ಸರಿತಾಗೇನು ಹುಷಾರಿಲ್ಲ ಅನ್ಸುತ್ತೆ, ಅದಕ್ಕೆ ಹೋಗಿದ್ವಿ. ಸರಿತಾಗೆ ಹುಷಾರಿಲ್ಲದಿದ್ದಕ್ಕೆ ತೋರಿಸ್ಕೊಂಡು ಬಂದ್ವಿ. ಅತ್ತೆ, ನೀವು ಕಾಫಿ ಕುಡಿದು ನೀವೇನಾದರೂ ಬುಕ್ ಏನಾದರೂ ಓದ್ಕೋಬೇಕೇನೋ, ಹೋಗಿ ರೂಮಲ್ಲಿ ಕುತ್ಕೊಂಡು ಓದ್ಕೋ ಹೋಗ್ರಿ. ರಾತ್ರಿಗ ಏನು ಮಾಡ್ತೀಯ ಅಂದರೆ ಬಸ್ಸಾರು ಮಾಡಿಬಿಡು. ಅತ್ತೆ, ನೀವು ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ. ಸರಿ ಸರಿ ಆಯಿತು, ನಾನು ಮನ್ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂತೀನಿ. ರಮಣಕ್ಕ ಮತ್ತು ಸಬೀನಾ ಇಬ್ಬರು ಮಾತಾಡಿಕೊಂಡು ನೀನು ಬ್ಲೌಸ್ ತೊಗೊಂಡು ಹೋಗಮ್ಮ ನೀನು. ಕಮಲಕ್ಕನಿಗೆ ಏನಾಗೈತೆ ಸರಿತಕ್ಕ? ನಾವೊಂದು ಹೇಳಿದ್ರೆ ಅವರೊಂದು ಹೇಳ್ತಾ ಇದ್ದಾರೆ. ಏನಿಲ್ಲ, ಕಿವಿ ಸ್ವಲ್ಪ ಕೇಳಿಸೋದು ಕಡಿಮೆ ಆಗಿದೆ ಅಷ್ಟೇ ರಮಣಕ್ಕ. ಏನಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಎಲ್ಲ ಸರ್ ಹೋಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೆ ನನಗೆ ಕಮಲಕ್ಕನ ಹತ್ರ ಮಾತಾಡೋದಕ್ಕೆ ಭಯ ಆಗೋದು. ನಾವೇನೋ ಹೇಳೋದು, ಕಮಲಕ್ಕ ಒಂದು ಕೇಳಿಸ್ಕೊಳೋದು, ಆಮೇಲೆ ಸಬೀನ ಹೇಳೋದ್ಲು ಸಬೀನ ಹೇಳೋದ್ಲು ಅಂತ ಬೇರೆ ಏನೆಲ್ಲ ಹೇಳ್ಕೊಂಡು ಬರೋದು. ಅದಕ್ಕೆ ಭಯ ಆಗುತ್ತೆ ಸರಿತಕ್ಕ. ಏನು ಪರವಾಗಿಲ್ಲ ಬಿಡು ಶಬ್ನಮ್, ಸ್ವಲ್ಪ ದಿನಕ್ಕೆ ಸರೋಗುತ್ತೆ, ಏನು ಪರವಾಗಿಲ್ಲ, ಅತ್ತೆಗೇನೆಲ್ಲ ಹುಷಾರಾಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರು. ಹಾಂ, ಬ್ಲೌಸ್ ಎಲ್ಲ ಆಯಿತು ಸರಿತಕ್ಕ, ಆಗಿದ್ರೆ ಕೊಟ್ಬಿಡಿ. ನಾನು ಮತ್ತೆ ನನ್ನ ಮೈದ ಮದುವೆಗೆ ಹೋಗ್ಬೇಕಲ್ವಾ, ಅದಕ್ಕೆ ಎಲ್ಲ ಇವಾಗಿಂದಾನೆ ತಯಾರಿ ಮಾಡ್ಕೊತಾ ಇದ್ದೀನಿ. ಹೌದಾ, ಹುಡುಗಿ ಎಲ್ಲೇ ಅವಳು? ನಿಮ್ಮ ಮೈದ್ನ ಸ್ವಲ್ಪ ಓದ್ಕೊಂಡಿದ್ದಂಗಿದ್ದಾರೆ ಅಲ್ವಾ? ಎಲ್ಲಿ ನೋಡಿದ್ರಿ ಹುಡುಗಿನ? ಹುಡುಗಿ ಬೆಂಗಳೂರು ಕಡೆ ಅವಳು ಸರಿತಕ್ಕ. ಚೆನ್ನಾಗೇನೋ ಇದ್ದಾಳೆ. ಮದುವೆ ಮಾಡಿಬಿಟ್ರೆ ಒಂದು ಜವಾಬ್ದಾರಿ ಕಳೆದೋಗುತ್ತೆ, ಇನ್ನೇನಿರುತ್ತೆ, ಒಟ್ಟಿಗೆ ಇರೋದಂತೂ ಇಲ್ಲ ನಾವು. ಅವರೊಬ್ಬರು ಮದುವೆ ಆದಮೇಲೆ ಬೇರೆ ಮನೆ ಮಾಡ್ಕೋತಾರಂತೆ, ನಾವು ನಮ್ಮ ಅತ್ತೆ ಜೊತೆ ನಾವಿರೋದಷ್ಟೇ. ಯಾಕೆ ಅವ್ರು ನಿಮ್ಮ ಜೊತೆ ಇರಲ್ವಂತ? ಇನ್ನೂ ಮದುವೆನೇ ಆಗಿಲ್ಲ, ಆವಾಗಲೇ ಬೇರೆ ಹೋಗಿ ಇರೋದು ಯಾಕೆ? ಇವಾಗ ಯಾರು ಇರ್ತಾರೆ ಸರಿತಕ್ಕ, ಅವ್ರವ್ರ ಜೀವನ ಅವ್ರವ್ರಿಗೆ ಅಷ್ಟೇ. ಮದುವೆ ಆಗೋವರೆಗೂ ಅಮ್ಮ ಅಪ್ಪ ಎಲ್ಲ ನೋಡೋದು, ಮದುವೆ ಆದ್ಮೇಲೆ ಯಾರು ಯಾರು ನೋಡೋದಿಲ್ಲ ಸರಿತಕ್ಕ. ಎಲ್ಲರೂ ಹೊಂದ್ಕೊಂಡು ಹೋದ್ರೆ ಒಂದೇ ಮನೇಲಿ ಇರ್ಬೋದಪ್ಪ, ಅದರಲ್ಲೇನು ಬೇರೆ ಮಾತಿಲ್ಲ. ಗೊತ್ತಿಲ್ವಲ್ಲ ಹೆಂಗೆ ಹೊಂದ್ಕೊಂಡು ಹೋಗ್ತಾರೋ ಬಿಡ್ತಾರೋ. ಅವ್ರು ಮೊದಲೇ ಹೇಳ್ಬೇಕಾದ್ರೆ ಇನ್ನು ನಾವು ಅದನ್ನು ಬಲವಂತ ಮಾಡಿ ನಾವೆಲ್ಲ ಒಂದೇ ಮನೇಲಿ ಇರೋಣ ಅಂತ ಹೇಳೋಕ್ಕಾಗಲ್ಲ ಸರಿತಕ್ಕ. ಅವ್ರವ್ರ ಇಷ್ಟ ಅಷ್ಟೇ ಅದು. ಹೌದು, ನಾವು ನಮ್ಮ ಶಾಂತಮ್ಮನ್ನ ಕೊಟ್ಟು ಮದುವೆ ಮಾಡಿದ್ವಿ, ತವ್ರಿಗೆ ಬರೋದೇ ಇಲ್ಲ ಅವಳು. ಹೋದ್ಸಲಿ 6 ತಿಂಗಳು ಮುಂಚೆ ದೀಪಾವಳಿಗೆ ಬಂದಿದ್ಲು ರಮಣಕ್ಕ. ಮತ್ತೆ ಮೊನ್ನೆ ಫೋನ್ ಮಾಡಿದ್ರೆ ಇಲ್ಲ ಕಳಿಸಲ್ಲ, ಮೂರು ಮೂರು ದಿವಸಕ್ಕೂ ಏನು ಬರೋದು ಅಂತ ಅವ್ರ ಅತ್ತೆ ಹೇಳಿ ಫೋನ್ ಕಟ್ ಮಾಡಿದ್ರು. ನನಗಂತೂ ತುಂಬ ಬೇಜಾರಾಯಿತು ರಮಣಕ್ಕ. ಹೆಣ್ಮಕ್ಳು ಕಷ್ಟ ಇಲ್ಲ ಏನಾದರೂ ಹೇಳ್ಕೊಳ್ಬೇಕು ಅಂತಂದರೆ ತವ್ರ ಮನೆಗೆ ಅಲ್ವಾ ಹೋಗೋದು. ಅವಾಗವಾಗ ಹೋಗ್ತಾ ಇದ್ರೆ ಚಂದ. ಹಂಗಂತ ಅವ್ರೇನು ತವ್ರ ಮನೇಲಿ ಇರೋದಿಲ್ವಲ್ಲ, ಒಂದು ವಾರ ತಿಂಗಳು ಹಂಗೇನಾದರೂ ಇರ್ತಾರ? ಇಲ್ಲ ತಾನೇ. ಹೋಗೋದು ಒಂದು ದಿವಸ ಇರೋದು ಬರೋದು ಅಷ್ಟೇ. ಅದಕ್ಕೋಸ್ಕರ ಅವರು ಅಷ್ಟೆಲ್ಲ ಮಾತಾಡಿದ್ರು. ನನಗಂತೂ ತುಂಬ ಬೇಜಾರಾಯಿತು ರಮಣಕ್ಕ. ಅಯ್ಯೋ, ನಿಮ್ದಾದ್ರೂ ಪರವಾಗಿಲ್ಲ ಸರಿತಕ್ಕ. ಕಮಲಕ್ಕ ಅಷ್ಟಿಷ್ಟು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಅದು ಅಲ್ದಿರ ನೀವು ಕೊಟ್ಟಿರೋ ಹೆಣ್ಮಗಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಅವಳು ಬರೋದು ಕಡಿಮೆನೆ, ಅದು ಒಳ್ಳೇದೇ, ಸುಮ್ಮನೆ ಇರಿ. ಹೌದು, ಅದು ಒಳ್ಳೇದೇ, ಸುಮ್ಮನೆ ಇರು ಸರಿತಕ್ಕ. ಯಾವಾಗಲೂ ತವ್ರ ಮನೆಗೆ ಬರೋದು ಇರೋದು ಅದು ಒಳ್ಳೇದಲ್ಲ.
ಏನ್ ರಮ ಇದ್ದೀರಾ, ಎಲ್ಲ ಸೇರ್ಕೊಂಡು ಮಾತು ಕುತ್ಕೊಂಡ್ಬಿಟ್ಟಿದ್ದೀರಾ? ಓ ಬನ್ನಿ ರಾಜ, ಮತ್ತೆ ಕುತ್ಕೊ ಬನ್ನಿ. ಏನ್ ಸಬೀನಾ, ಇತ್ತ ಕಡೆ ಬಂದ್ಬಿಟ್ಟಿದ್ಯಾ? ಬಂದೆ ರಜಮಕ್ಕ, ಏನ್ ಮಾಡೋದು, ಮನೆಗೆ ಬೇಜಾರು. ರಮಣಕ್ಕ ಬತ್ತೈತು, ಸರಿ ತಕೊಂತಾಗ ಮಾತಾಡ್ಕೊಂಡು ಹೋಗೋಣ ಅಂತ ಹಿಂಗೆ ಬಂದೆ. ಏನೇ ರಮಣ, ನಿಮ್ಮ ಇದಕ್ಕೆ ಮದುವೆ ಗೊತ್ತಾಯ್ತಂತೆ, ಹುಡುಗಿ ಬೆಂಗಳೂರವ್ರಂತಲ್ಲೇ, ಹೆಂಗೆ ಇರ್ತೀಯ ನೀನು? ವಾರ್ಗಿತ್ತಿತ್ತಾಗ ಅವಳು ಬೆಂಗಳೂರವಳು, ಪ್ಯಾಟೆಯವಳು, ನೀನು ಹಳ್ಳಿಯವಳು, ನಿಮ್ಮಿಬ್ಬರಿಗೂ ಸರೋಗ್ತದೇನೆ? ಸರೋಗುತ್ತೆ ಬಿಡುತ್ತೆ ಅಂತೆಲ್ಲ ಯೋಚನೆ ಮಾಡಿ ಹುಡುಗಿ ನೋಡಿ ಮದುವೆ ಮಾಡ್ಕೊಳಕ್ಕಾಗುತ್ತೆ ರಾಜ? ಮತ್ತೆ ಏನೋ ಹುಡುಗಿ ನೋಡಿದ್ದೀವಿ, ಮದುವೆ ಮಾಡಿದ್ದೀವಿ, ಮದುವೆ ಮಾಡ್ಕೊಂಡು ಅವ್ರವ್ರ ಇಷ್ಟ, ಅವ್ರವ್ರು ಹೆಂಗೆ ಹೆಂಗೆ ಬೇಕೋ ಹಂಗಂಗಿರ್ಬೋದು. ಇನ್ನು ಮದುವೆನೇ ಆಗಿಲ್ಲ, ಆವಾಗಲೇ ನಾವು ಹಿಂಗೆಲ್ಲ ಯೋಚನೆ ಮಾಡ್ಬೋದು, ತಪ್ಪಲ್ವೇನು? ಏನನ್ನ ಕೊಡ್ತಾವ್ರೇನೋ ಹುಡುಗನಿಗೆ? ಚಿನ್ನ ಬಂಗಾರ ಗಾಡಿ ಏನಾನ ಕೊಡ್ತಾವ್ರ? ಅಯ್ಯೋ ರಾಜ, ಮತ್ತೆ ಇವಾಗ ಹುಡುಗಿ ಸಿಗೋದೇ ಕಷ್ಟ, ಇನ್ನು ಬಂಗಾರ ಎಲ್ಲಿಂದ ಕೇಳೋದು? ಬಂಗಾರ ಆದ ರೇಟ್ ಗೊತ್ತಲ್ಲ ನಿಮ್ಗೂ, ಹೆಂಗೆ ಎಲ್ಲಕ್ಕೆ ಮೇಲೆ ಕೇರೋಗೈತದು. ಇನ್ನು ಬಂಗಾರನ ಮರ್ತ್ಕೊಬೇಕಷ್ಟೇ ನಾವು. ಹುಡುಗಿ ಹುಡುಕಿದ್ದೇ ಇಷ್ಟು ದಿವಸ ಆಯಿತು, ಅಲ್ಲಿ ನೋಡು ಇಲ್ಲಿ ನೋಡು, ಯಾರನ್ನೂ ಒಪ್ಪ ನಮ್ಮ ಇದ ಕಡೆಗೆ ಈ ಹುಡುಗಿನ ಒಪ್ಕೊಂಡವನೆ. ಹಂಗೋ ಹಿಂಗೋ ಮದುವೆ ಮಾಡಿ ಮುಗ್ಸಾಕಿದ್ರೆ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊತಾರೆ ರಾಜ. ಮತ್ತೆ ಅದು ಒಳ್ಳೇದೆ, ಬೇಗ ಮದುವೆ ಮುಗ್ಸಾಕಿ ಆಸ್ತಿ ಎಲ್ಲ ಪಾಲು ಮಾಡ್ಕೊಳ್ರಮ್ಮಯ್ಯ. ನಿಮ್ಮ ಮಾವ ನಿಮ್ಮ ಮಾವನಿಗೆ ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳಲ್ಲ, ಒಟ್ಟು ಎಷ್ಟು ಪಾಲು ಮಾಡೋದು ನೀವು? 3 ಪಾಲು ಮಾಡ್ತೀರಾ? ಅವೆಲ್ಲ ಗೊತ್ತಿಲ್ಲ ರಾಜ. ಮತ್ತೆ ಅದು ಅವರು ಅವ್ರು ಕೊಟ್ಟಾಗ ನಾವು ಇಸ್ಕೊಂಡಾಗ ಅಷ್ಟೇ, ನಾವು ಅದೆಲ್ಲ ಮಾತಾಡೋದಿಲ್ಲ. ಆಹಾ, ಏನು ರಮಣಕ್ಕ ಹಿಂಗೆ ಮಾತಾಡ್ತೀನಿ ನೀನು? ಊರೂರೇ ಹೇಳ್ತದೆ ರಮಣಕ್ಕ ಅವ್ರ ಮನೆಯಲ್ಲಿ ಆಸ್ತಿ ಪಾಲು ಮಾಡ್ಕೊಂತಾರಂತೆ, ಅವ್ರ ಮೈದನಿಗೆ ಮದುವೆ ಮಾಡಿಬಿಟ್ಟು ಹಿಂದೆನೆ ಆಸ್ತಿ ಪಾಲು ಮಾಡಿಬಿಟ್ಟು ಅವ್ರವ್ರ ಭಾಗ ಅವ್ರವ್ರು ತಗೊಂಡೋಗ್ತಾರಂತೆ ಅಂತ ಊರೂರೇ ಹೇಳ್ತೈತೆ. ನೀನು ನೋಡಿದ್ರೆ ಇಲ್ಲ ನನಗೇನು ಗೊತ್ತೇ ಇಲ್ಲ ಅಂತ ಹೇಳ್ತೀಯ. ಊರಿಗೆ ಗೊತ್ತಿರೋ ವಿಚಾರ ಇದು. ಕೂತ್ಕೊಳ್ಳಮ್ಮ ಸಾಕು. ರಮಣಕ್ಕ, ನಾನೇನು ಹೇಳ್ಕೊಂಡು ಬಂದಿಲ್ವಲ್ಲ ಊರಲ್ಲಿ, ನಮ್ಮ ಮನೇಲಿ ಪಾಲಾಗುತ್ತೆ, ಭಾಗ ಆಗುತ್ತೆ, ನಮಗೆ ಭಾಗ ಬರುತ್ತೆ ಅಂತ ನಾನು ಯಾರಿಗೆ ಹೇಳಿದ್ದೀನಿ ಹೇಳ್ರಿ ನೀವು? ನಿಮ್ಮತ್ತೆ ಊರು ಊರಿಗೆ ಸಾರ್ತವಳಲ್ಲಿ, ಏನು ಗೊತ್ತಿಲ್ಲ ಅನ್ನೋ ಥರ ಹೇಳ್ತೀನಿ ನೀನು. ನಮ್ಮ ಅತ್ತೆದು ಅದೇ ಕೆಲಸ. ಇವಾಗ ಹೋಗಿ ನಮ್ಮ ಅತ್ತೆನ ಹಿಡ್ಕೊಂಡು ಕುತ್ಕೊಂಡ್ಲ ನಾನು? ಹೋಗ್ಬೇಡ್ರಿ, ಯಾರಿಗೂ ಏನು ಹೇಳ್ಬೇಡ್ರಿ ಹೇಳ್ಬೇಡ್ರಿ ಅಂತ. ನಾನಾದರೆ ಯಾರಿಗೂ ಏನು ಹೇಳ್ತಾ ಇಲ್ಲ. ಆಸ್ತಿ ಪಾಸ್ತಿ ಮಾಡಿಟ್ಟಿರೋದಕ್ಕೆ ಭಾಗ ಅಂತ ಮಾತಾಡ್ತೀರಮ್ಮ. ಅದೇ ಆಸ್ತಿನೇ ಇಲ್ಲ ಅಂದಿದ್ರೆ ಅವ್ರವ್ರು ದುಡ್ಕೊಂಡು ಅವ್ರವ್ರು ತಿಂತಾ ಇರ್ಲಿಲ್ವಾ? ಆಸ್ತಿ ಇರೋದಕ್ಕೆ ಭಾಗ ಮಾರೋದು, ಎಲ್ಲರಿಗೂ ಭಾಗಗಳು ಹಂಚ್ಕೊಳೋದು ಅಂತ ಮಾತು ಬರ್ತವೆ. ಅವ್ರ ಮಾವ ಮಾಡಿಟ್ಟವನಲ್ಲಮ್ಮ, ಎಷ್ಟು ಬೇಕೋ ಅಷ್ಟು ಮಾಡಿಟ್ಟವನೇ. ಇನ್ನು ಆಸ್ತಿ ಹಂಚ್ಕೊಂಡಿಲ್ಲ ಅಂದ್ರೆ ಹೆಂಗೆ ಹೇಳು? ಇವಾಗ ಈಗಿನ ಕಾಲಗಳು ಮಕ್ಕಳ ದುಡ್ದು ಆಸ್ತಿ ಮಾಡೋದೆಲ್ಲ ಐತೆ. ಆಸ್ತಿ ಮಾಡೋದು ಇಲ್ಲ, ಮಟ್ಟೋದು ಇಲ್ಲ, ಬರೀ ದುಡ್ಕೊಳೋದು ತಿನ್ಕೊಳೋದು. ಅವ್ರ ಶೋಕಿಗಳು ಅವ್ರ ಶೋಕಿಗಳಿಗೆ ಅವ್ರ ದುಡ್ಡುಗಳೆಲ್ಲ ಖಾಲಿ ಮಾಡ್ಕೊತವೆ. ಇನ್ನು ಬದುಕೋದೇನಿದ್ರು ಅಪ್ಪ ಮಾಡಿಟ್ಟಿರೋ ಆಸ್ತಿಯಾಗೆ. ಅಪ್ಪ ಏನನ್ನ ಆಸ್ತಿ ಮಾಡಿಟ್ಟಿಲ್ಲ ಅನ್ಕ ಅಷ್ಟೇ ಅವ್ರ ಕತೆ.
ಹೌದು ರಾಜಮ್ಮಕ್ಕ, ನೀವು ಹೇಳೋದೊಂಥರ ನಿಜಾನೇ. ನೋಡಿ, ನಮ್ಮದು ಮಾವ ಏನು ಮಾಡಿಟ್ಟಿಲ್ಲ. ನಮ್ಮದು ಮನೇಲಿ ನಾವೇ ದುಡಿಬೇಕು, ನಾವೇ ತಿನ್ನಬೇಕು. ನಮ್ಮದು ಗಂಡ ಸುಮ್ಮನೆ ಕುಡಿತದೆ, ತಿರುಗ್ತದೆ, ಬರ್ತದೆ, ಮನೇಲಿ ಇರ್ತದೆ. ನಾವು ಏನಾದರೂ ಹೇಳಿದ್ರೆ ನಮಗೆ ಹೊಡಿತದೆ, ಬಡಿತದೆ. ಮಕ್ಕಳದು ನೋಡಿ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೀವಿ. ಅವು ಯಾವ ಎಷ್ಟು ಓದಿದ್ರೆ ಅಷ್ಟೇ. ನಾನು ಕೇಳೋದಿಲ್ಲ, ಮಾಡೋದಿಲ್ಲ. ನಾನು ಓದಿದ್ದು ಬರೆದಿದ್ದು ನಾನು ಏನು ಇಲ್ಲವಲ್ಲ, ಮತ್ತು ನಾನು ಹೇಳ್ಕೊಡ್ಲಿಕ್ಕೆ ಬರ್ತಿಲ್ಲ. ನಮ್ಮ ಪಾಡು ನೋಡ್ರಿ. ಗೌರ್ಮೆಂಟ್ ಸ್ಕೂಲು ಅಂತ ತುಂಬ ಕಡೆ ಮಾಡಿ ಮಾತಾಡಬೇಡ ಶಬ್ನಮ್. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಯಾಕೆ ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲಲ್ವೇ ಅಲ್ವಾ ಓದ್ತಾ ಇರೋದು ಇವಾಗ? ಅದರಲ್ಲೂ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಎರಡು ಇದೆ. ಅದು ನಿಮ್ಮ ಇಷ್ಟ, ಇಂಗ್ಲೀಷ್ ಮೀಡಿಯಮ್ಗೂ ಸೇರಿಸು, ಕನ್ನಡ ಮೀಡಿಯಮ್ಗಾದ್ರೂ ಸೇರಿಸು. ನಾವು ನಮ್ಮ ಮಕ್ಕಳು ಕನ್ನಡ ಮೀಡಿಯಮಲ್ಲಿದ್ದರು. ಇವಾಗ ಮೊನ್ನೆ ವರ್ಷ ನಾನು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿದ್ದೀನಿ. ಗೌರ್ಮೆಂಟ್ ಸ್ಕೂಲಲ್ಲಿ ಅದು ತೆಗೆದಾಕುವಂಥದ್ದೇನಿಲ್ಲಪ್ಪ, ನನಗಾದ್ರೂ ತುಂಬಾ ಇಷ್ಟ. ಅಲ್ಲ ಸರಿತಾ, ನೀನು ಇಷ್ಟೆಲ್ಲ ಓದ್ಕೊಂಡಿದ್ಯಲ್ಲೇ, ಏನನ್ನ ಕೆಲಸಕ್ಕೆ ಎಲ್ಲ ಸೇರ್ಕೊಳೋದಲ್ವೇನೆ ನೀನು? ಅಯ್ಯ, ಈ ಮನೇಲಿ ಇತ್ಕೊಂಡು ಅತ್ತೆ ಮಾವ ಗಂಡ ಮಕ್ಕಳು ಅಂತ ಚಾಕ್ರಿ ಮಾಡ್ಕೊಂಡಿದ್ಯಲ್ಲೇ. ಅಯ್ಯ ಹೋಗು, ನಿಂಗೆ ಬುದ್ಧಿ ಇಲ್ಲ ನಿನಗೆ. ನನಗಿದೆ ಚೆನ್ನಾಗೈತೆ ರಾಜ. ಮತ್ತೆ ನನ್ನ ಮಕ್ಕಳು ನೋಡ್ಕೊಳೋದು, ಅತ್ತೆ ನೋಡ್ಕೊಳೋದು, ನಮ್ಮ ಯಜಮಾನ್ರು ನೋಡ್ಕೊಳೋದು, ಅಷ್ಟೆಷ್ಟು ಬಟ್ಟೆ ಹೊಲಿಯೋದು, ಅವ್ರಿಗೆ ಇವ್ರಿಗೆ ಏನೋ ಒಂಚೂರು ಸಹಾಯ ಮಾಡೋದು, ಇದೇ ನನಗೆ ಖುಷಿ ಕೊಡುತ್ತೆ. ಈ ರಾಜ ಮತ್ತೆ ಕತೆ ಕೇಳ್ಬಿಟ್ರೆ ಅಷ್ಟೇ ಸರಿ ತಕ್ಕ. ಅಯ್ಯ, ಏನು ಹೇಳ್ಕೊಡ್ತೀಯ ರಾಜ ಮತ್ತೆ, ಇಷ್ಟು ವಯಸ್ಸಾಗೈತೆ, ಕೆಲ್ಸಕ್ಕೆ ಹೋಗು, ಮನೇಲಿ ನೋಡ್ಬೇಡ ಅಂತ ಹೇಳ್ಕೊಡ್ತೀಯಲ್ಲ ಅತ್ತೆ ನೀನು. ನಾನು ಯಾವುದೋ ಮನಸ್ಸಲ್ಲಿ ಇಟ್ಕೊಂಡಲ್ಲ ಕಣೆ, ಹಂಗೆ ಹೇಳೋದೆ, ನಾನು ಹೇಳ್ತಾ ಇರೋದಷ್ಟೇ. ಏನನ್ನ ಅನ್ಕ, ಏನನ್ನ ಬಿಟ್ಕ ನೀನು. ಹಂಗಿರೋದ್ಗೆ ಮತ್ತೆ ನಿಮ್ಮ ಸೊಸೆ ನಿಮ್ಮನ್ನು ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗಿರೋದು. ಏನೇ ಅಂದೆ? ನನ್ನ ಸೊಸೆ ನಾನು ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗೋಳೆ ಅಂತೀಯ? ಅವಳಿಗೆ ದುರಂಕಾರ ಜಾಸ್ತಿ ಆಗಿ ಅವಳು ಹೋದರೆ ನಾನೇನೇ ಮಾಡಬೇಕು? ಹೋಗೋರೆಲ್ಲ ಹೋಗ್ತಾ ಇರ್ಬೋದು ತಗೋ. ಹಂಗಲ್ಲ ರಾಜಮಂಟಿ, ನೀವೇಕೆ ಇದು ನೀನು ಹೋಗಿ ನನ್ನ ಮನೆ ಬಿಟ್ಟು ಹೋಗ್ತಾರೋ ನೀನು ಅಂತ ಹೇಳ್ದಂತೆ ಯಾಕೆ ಹೇಳಿದ್ದು ನೀವು ನಿಮ್ಮ ಸೊಸೆಗೆ? ಅವಳಿಗೆ ದುರಂಕಾರ ಜಾಸ್ತಿ ಆಗಿ ಅವಳು ಹೋದ್ರೆ ನಾನೇನೇ ಮಾಡಬೇಕು? ಆಹಾಹಾ, ಏನು ಹೇಳ್ತೀರ ನೀವು ಬಿತ್ರೀರ? ನಾನು ಓಡಿಸಿದ್ನೇನೆ ನನ್ನ ಸೊಸೆ ನಮ್ಮ ಮನೆಯಿಂದ ಆಚೆಗೆ ಹೋಗಿ ಅಂತ. ವಯಸ್ಸಾಗಿರೋರು ನಾವು, ನಮ್ಮನ್ನು ನೋಡ್ಕೊಳೋ ಜವಾಬ್ದಾರಿ ಅವಳಿಗಿಲ್ವೇನೆ? ನೀವು ವಯಸ್ಸಾಗಿರೋರು ಯಾವ ಥರ ಇರಬೇಕು ಆ ಥರ ಇರಬೇಕು ರಾಜ. ಅದು ಬಿಟ್ಬಿಟ್ಟು ನೀವು ನನ್ನ ಮನೆ, ನೀನು ಹೋಗು, ನೀನು ಇರಬೇಡ, ನೀನು ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತಂದರೆ ಯಾರಿಗಾದ್ರೂ ಬೇಜಾರಾಗೇ ಆಗುತ್ತೆ. ಅಮ್ಮಮ್ಮಮ್ಮಮ್ಮಮ್ಮ, ದೊಡ್ಡ ಬಿತ್ರಿ ನೀನು, ಕುತ್ಕೊಳ್ಳೋ ಸಾಕು. ನೋಡಿದ್ದೀನಂತೆ ನೀನು ನಿಮ್ಮ ಅತ್ತೆ ಹೆಂಗೆ ನೋಡ್ಕೊಂತೀಯ ಅಂತ ನನಗೂ ಗೊತ್ತು. ಅವತಾರ ಮಾಡಬೇಡ ನೀನು. ಏನೋ ನಾನು ಬಿತ್ರಿ ಅಂದ್ರೆ ನೀವು? ಏ, ಈ ಥರ ಎಲ್ಲ ಮಾತಾಡಿದ್ರೆ ಸರೋಗಲ್ಲ ನೋಡ್ರಿ. ಓಹೋ, ಏನು ಮರ್ಯಾದೆಯಿಂದ ಮಾತಾಡ್ತಾ ಇದ್ದೀನಿ, ನೀವು ವಯಸ್ಸಾಗೈತೆ ಅಂತ ಅಂದ್ಬಿಟ್ಟು ಬಿತ್ರಿ ಅಂತೆಲ್ಲ ಮಾತಾಡ್ತೀರಾ? ಯಾರು ಬಿತ್ರಿ ಇಲ್ಲಿ? ನೀನೇ ಕಣೆ ಬಿತ್ರಿ, ನೀನಲ್ದಿರ ಇನ್ನಾರೇ ಬಿತ್ರಿ, ದೊಡ್ಡ ಬಿತ್ರಿ ನೀನು. ಆ ರಾಜಮಕ್ಕ ಸುಮ್ಮನಿರೋ ರಾಜಮಕ್ಕ, ಏನೋ ಹಂಗ್ ಬೈತೀಯ? ಬೈದೆ ಇನ್ನೇನು ಬಂದು ಮುತ್ತಿಕ್ಲೇನೆ? ನೋಡ್ದೇನೆ ಅವಳು ಮಾತಾಡ್ದೆ ಹೆಂಗ್ ಮಾತಾಡ್ತಾಳೆ ಅಂತ. ನಾನು ನನ್ನ ಸೊಸೆ ಮನೆ ಬಿಟ್ಟು ಮನೆಯಿಂದ ಆಚೆ ಹಾಕಿದ್ದೀನಂತೆ. ನನ್ನ ಸೊಸೆ ದುರಂಕಾರ ಜಾಸ್ತಿ ಆಗಿ ಅವಳೋದ್ರೆ ನಾನೇನೇ ಮಾಡ್ಬೇಕು? ಅಯ್ಯೋ ಸುಮ್ಮನೆ ಸುಮ್ಮನೆ, ಯಾಕೆ ಜಗಳ ಮಾಡ್ತೀರಾ? ಅವ್ರವ್ರ ಮನೆ ಬಾಧೆ ಅವ್ರವ್ರಿಗೆ ಗೊತ್ತಿರುತ್ತೆ, ಎಲ್ಲರ ಮನೆ ದೋಸೆ ತೂತೆ, ನೀವೇ ಯಾಕೆ ಜಗಳ ಮಾಡ್ತೀರಾ ಸುಮ್ಮನೆ? ಸರಿ ತಕ್ಕ, ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ ಈ ರಾಜ ಮತ್ತೆನ. ಇಲ್ಲ ಅಂದಿದ್ರೆ ಏನೇ ಮಾಡ್ತಿದ್ದೆ? ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ದೆ ಹೇಳು? ಬಾ ನಮ್ಮ ಮನೆ ಕಡೆ ಹೇಳ್ತೀನಿ ನಿನ್ಗೆ. ಏನ್ ಮಾಡ್ಬಿಡ್ತೀಯ ನಿಮ್ಮ ಮನೆ ಕಡೆ ಬಂದ್ರೆ?
ಆಹಾಹಾ, ವಯಸ್ಸಾಗೈತೆ ಅನ್ನೋದು ಇಲ್ಲ. ಹೆಂಗ್ ಮಾತಾಡ್ತಾಳ ನೋಡು ವಯಸ್ಸಾಗಿರೋರ ಹತ್ರ. ವಯಸ್ಸಾಗಿರೋರ್ ತರ ನೋಡ್ಕೊತಾ ಇದೀಯಾ ನೀನು? ಹೆಂಗ್ ಮಾತಾಡ್ತಾ ಇದೀಯ ನೋಡು. ಬಿತ್ರಿ ಗಿತ್ರಿ ಏನು ಬಿತ್ರಿ ಅಂತೀಯ ನನ್ನ? ಹೌದು, ನಿಮ್ದು ಯಾಕೆ ಬಿತ್ರಿ ಅಂದಿದ್ದು? ಅದು ತಪ್ಪಲ್ವಾ? ನಿಮ್ದು ಬಿತ್ರಿ ಅಂದ್ಬಿಟ್ಟು ಇವಾಗ ವಯಸ್ಸಾಗೈತೆ ಹಂಗ್ ಮಾತಾಡು ಹಿಂಗ್ ಮಾತಾಡು ಅಂತ ನಮ್ಗೆ ಬುದ್ಧಿ ಹೇಳ್ತೀಯಲ್ಲ ರಾಜಮಕ್ಕ ನೀನು. ಇವಳೊಬ್ಳು ನಮ್ದು ನಿಮ್ದು ಅಂತ ಬಂದ್ಬಿಡ್ತಾಳೆ. ಇವಳು ಮನೆನೇ ದೊಡ್ಡ ತೂತಾಗೈತೆ. ನಿನ್ ಗಂಡ ಕುಡ್ಕೊಂಡ್ ಕುಡ್ಕೊಂಡ್ ಬಂದು ನಿನ್ ಮೇಲೆ ಎಷ್ಟೆಲ್ಲ ಮಾತಾಡ್ತಾನೆ, ನೀನ್ ಹೊಡಿತಾನೆ, ಊರೆಲ್ಲ ಕೇಳಿಸ್ತದೆ. ರಾತ್ರಿ 12 ಗಂಟೆ ಆದ್ರೂ ಕಿತ್ತಾಡ್ತಾ ಇರ್ತೀರಾ. ನಮ್ಮ ಮನೆ ಹಿಂದ್ಗಡೆನೆ ನಿಮ್ಮ ಮನೆ ಇರೋದು, ನಮ್ಗೇನ್ ಕೇಳಿಸಲ್ಲ ಅನ್ಕೊಂಡಿದ್ಯಾ ಏನು?
ಹೋಗ್ಲಿ ಸುಮ್ಮನೆ ರೀ, ಯಾಕೆ ಕಿತ್ತಾಡ್ತೀರಾ? ರಮಣಕ್ಕ, ನಿಮ್ಮ ಬ್ಲೌಸ್ ರೆಡಿ ಆಗಿದೆ, ತೊಗೊಂಡು ಬಂದು ಕೊಡ್ತೀನಿ, ತಗೊಂಡು ಹೋಗಿ.
ಏನೇ ಶಬ್ನಮ್, ನಿನ್ನೆ ಪಿಕ್ಚರ್ಗೆ ಹೋಗಿದ್ರಂತೆ? ಹೋಗಿದ್ವಿ. ಯಾಕೆ ರಮಣಕ್ಕ? ಅಯ್ಯ ಹೋಗ್ಲಿ ಬಿಡು, ನಾನೇನೋ ಸುಮ್ಮನೆ ಅಂದೆ, ನೀನು ಅದಕ್ಕೆ ಕೋಪ ಮಾಡ್ಕೊಂತೀಯಲ್ಲೇ. ನೀವೇನು ಸುಮ್ಮನೆ ಅಂದಿಲ್ಲ ಬಿಡಿ, ನೀವು ಬೇಕಂತಾನೆ ಅಂದ್ರೆ ನನಗೆ ಗೊತ್ತದು. ಹಾಂ ಹಾಂ, ಈಗಿನ ಕಾಲದವ್ರಿಗೇನು ಹೇಳೋಕ್ಕಾಗಲ್ಲಮ್ಮ. ಬಾ ರಮಣಕ್ಕ, ನಾವು ಹೋಗೋಣ ಬ್ಲೌಸ್ ತೊಗೊಂಡು. ತಗೊಳ್ಳಿ ರಮಣಕ್ಕ, ಒಂದ್ಸಲ ಹಾಕೊಂಡು ನೋಡಿ, ಎಲ್ಲ ಫಿಟ್ಟಿಂಗ್ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ನನಗೆ ಹೇಳಿ. ಸರಿ ಸರಿ ತಕ್ಕ, ನಾನೇನು ಬರ್ತೀನಿ. ರಾಜಮತ್ತೆ, ನೀವು ಅದೆಲ್ಲ ಮಾತಾಡಬಾರ್ದಿತ್ತು ರಾಜಮತ್ತೆ, ಅವ್ರೆಷ್ಟು ಬೇಜಾರು ಮಾಡ್ಕೊಂಡ್ರು ನೋಡಿದ್ರಲ್ಲ. ಅಯ್ಯ ಸುಮ್ಮನಿರೇ ನೀನು, ನಾನಿರೋದೇ ಮಾತಾಡಿದ್ದೀನಿ. ಆಹಾ ಹಾ, ಬಿತ್ರಿರು ನೋಡು, ಒಬ್ರಿಗೊಬ್ರು ಮಾತಾಡ್ಕೊಂಡು ಹೆಂಗೆ ಬಂದವೆ ನನ್ನ ಮೇಲೆ ಜಗಳ ಮಾಡೋಕ್ಕೆ ಅಂತ. ನಾನು ಹೋಗ್ತೀನಿ, ಅಡಿಗೆ ಮಾಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಹೆಂಗಸರು ಹೆಂಗಸರು ಕುತ್ಕೊಂಡ್ರೆ ಜಗಳ ಶುರುವಾಗುತ್ತೆ ಅಂತ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ಕತೆಗಳು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ.